ರಾಜ್ಯದಲ್ಲಿಯೂ ಕೂಡ ಕಾಂಗ್ರೆಸ್ ತನ್ನ ಶಕ್ತಿ ಪ್ರದರ್ಶನವನ್ನ ಮಾಡಿದೆ. ಹಾಸನದಲ್ಲಿ ಜನ ಕಲ್ಯಾಣ ಅನ್ನೋ ಒಂದು ಹೆಸರಿನಲ್ಲಿ ಒಂದು ದೊಡ್ಡ ಮಟ್ಟದ ಸಮಾವೇಶವನ್ನ ಮಾಡಿದೆ. ಆದ್ರೆ ಸಮಾವೇಶದಲ್ಲಿ ಕೆಲವೊಂದು ವಿಷಯಗಳನ್ನ ರಾಜ್ಯದ ಜನರು ಗಮನಿಸಬೇಕಾಗತ್ತೆ. ಮೊದಲನೇದು, ಹೌದು ನಾವು ಅಲ್ಪಸಂಖ್ಯಾತರ ಪರವೇ ಅನ್ನೋ ಮೂಲಕ ಪರಮೇಶ್ವರ್ ಮತ್ತೆ ಅವರ ಹೇಳಿಕೆ ಚರ್ಚೆಗೆ ಗ್ರಾಸವಾಗಿದೆ ಮೊದಲನೇದು. ಇನ್ನು ಎರಡನೇ ಹೇಳಿಕೆ DK Shivakumar ಅವ್ರದ್ದು, ಈ ಬಂಡೆ ಸದಾ ಸಿದ್ದರಾಮಯ್ಯ ಪರವಾಗಿ ನಿಲ್ಲುತ್ತೆ ಅಂತ ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯ ಕೂಡ ಮಾತನಾಡಿ DK Shivakumar ನನ್ನ ಪರವಾಗಿದ್ದಾರೆ, ಅದು ಓಕೆ, ಆದ್ರೆ ಕುಮಾರಸ್ವಾಮಿ ಮತ್ತು ಬಿಜೆಪಿಯನ್ನು ಕೂಡ ಅವರು ಟೀಕೆ ಮಾಡಿರುವಂಥದ್ದು. ಆ ಒಂದು ಸಮಾವೇಶದ ಹೈಲೈಟ್ಸ್ ಗಳನ್ನ ನಮ್ಮ ಪ್ರಧಾನ ಸಂಪಾದಕರ ಜೊತೆ ಚರ್ಚೆ ಮಾಡೋಣ. ಸರ್, ಮೊಟ್ಟ ಮೊದಲನೇದು, ಹೌದು ನಾವು ಅಲ್ಪಸಂಖ್ಯಾತರ ಪರವೇ, ಯಾಕಂದ್ರೆ ಅವರು ವಫ್ ಆಸ್ತಿ ಅವ್ರಿಗೆ ಸೇರಿದ್ದು, ನಾವು ಅವ್ರ ಪರವಾಗಿದ್ದೀವಿ, ಅವರಿಗೆ ಭೂಮಿ ಕೊಡಿಸೋದ್ರಲ್ಲಿ ಏನ್ ತಪ್ಪಿದೆ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಸರ್, ಅವರ ಹೇಳಿಕೆಯನ್ನ ಪತ್ರಕರ್ತನಾಗಿ ಅದಕ್ಕೆ ಹೆಂಗ್ ನೋಡೋದು ಅಂತ ಸರ್?
ನೋಡಿ, ರಾಜಕೀಯ ಜನ ತನ್ನ ಓಟಿನ ಆಸೆಗಾಗಿ ಅಥವಾ ತನ್ನ ಅಧಿಕಾರದ ಆಸೆಗಾಗಿ ಏನಾದರೂ ಹೇಳಿಕೆ ಕೊಡ್ತಾರೆ.
ಹೌದು ಹೌದು ಸರ್,
ಆದರೆ ಅದೇ ಮತ್ತೆ ಬದಲಾವಣೆ ಮಾಡಿ ಮತ್ತೆ ಬೇರೆ ಏನಾದರೂ ಹೇಳ್ತಾರೆ.
ಹೌದು
ಇವಾಗ ಹಾಸನದಲ್ಲಿ, ಹಾಸನ ರಾಜಕೀಯ ಜಾಗೃತ ಸ್ಥಳ, ಅದು ಅಲ್ಲದೆ ಒಕ್ಕಲಿಗರ ಕೇಂದ್ರ, ಅಂಥ ಸ್ಥಳದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ವಾಭಿಮಾನಿ ಸಮಾವೇಶ ಮಾಡಬೇಕು ಅಂತ ಮಾಡಿದ್ರು.
ಹೌದು ಸರ್, ಕೇಂದ್ರ ಸರ್, ಹೌದು ಸರ್,
ಸ್ವಾಭಿಮಾನಿ ಹೋಗಿ ಜನಕಲ್ಯಾಣ ಸಮಾವೇಶ ಆಗಿ ಪರಿವರ್ತನೆ ಆಯಿತು.
ಸಮಾವೇಶ ಆಯ್ತು. ಹೌದು
ಇದು ಯಾಕಾಯಿತು ಅಂಬದ್ರೊಳಗೆ ವಿಶ್ಲೇಷಣೆ ಮಾಡಿದ್ರೆ ಅಲ್ಲಿನೂ ಸ್ವಲ್ಪ ಒಡಕು ಬಂತು.
ಹೌದು
ಸ್ವಾಭಿಮಾನಿ ಅದು ಕೇವಲ ಸಿದ್ದರಾಮಯ್ಯ ಅವರ ಅಧಿವೇಶನ ಅಂಬುವಂತೆ ಮೂಡಿಸ್ಬೇಕು ಅಂತ ಎಲ್ಲರ ಪ್ರಯತ್ನ ಮಾಡಿರು.
ಹೌದು ಸರ್,
ಆದರೆ ಅದು ಕಾಂಗ್ರೆಸ್ ಅಧಿವೇಶನ, ಜನರ ಅಧಿವೇಶನ ಅಂತೇಳಿ DK ಅವರ ಮನಸ್ಸಿನಲ್ಲಿತ್ತು.
ಹೌದು ಸರ್,
ಇವರಿಬ್ಬರು ಒಂದೇ ಅಂತ ಹೇಳ್ಕೊತಾರೆ, ಇಬ್ಬರು ಒಂದೇ ಆಗಿದ್ದಾರೆ,
ಹೌದು ಸರ್. ಇವತ್ತು ಹೇಳಿದ್ದಾರೆ ಸರ್, ಈ ಬಂಡೆ ಸಿದ್ದು ಜೊತೆಗೆ ಇರುತ್ತೆ, ಇವತ್ತಲ್ಲ ನಾಳೆ ಅಲ್ಲ ಮುಂದೆ ಎಂದಿಗೂ ಇರುತ್ತೆ ಅಂತ ಹೇಳಿದ್ದಾರೆ.
ಯಾವಾಗಲೂ ಜೊತೆಯಲ್ಲೇ ಇರ್ತಾರೆ.
ಹೌದು
ಇವತ್ತು ಎಲ್ಲ ರಾಜಕಾರಣಿಗಳು ಎಲ್ಲರ ಜೊತೆಯಲ್ಲಿ ಇರ್ತಾರೆ. ಅಧಿಕಾರ ಯಾರಿಗೆ ಸಿಗ್ತದೋ ಅವ್ರ ಕುರ್ಚಿ ಮೇಲೆ ಕೂಡ್ತಾರೆ, ಅವ್ರದ್ದು ಎಲ್ಲರ ಜೊತೆಲಿ ಇರ್ತಾರೆ.
ಹೌದು ಸರ್,
ಇವಾಗ ಈ ಸಮಾವೇಶ ಯಾವ ಜನ ಕಲ್ಯಾಣದ ಸಮಾವೇಶ ಇದು ಆಯಿತು ಅಥವಾ ಯಾರ ಶಕ್ತಿ ಪ್ರದರ್ಶನ ಮಾಡಿದ್ರು, ಇದನ್ನು ನೋಡಿದಾಗ ಒಂದು ಮಾತನ್ನು ಜನರಿಗೆ ತಿಳಿಸ್ಬೇಕಂತೀನಿ. ಯಾವಾಗ ಆ ಅಧಿವೇಶನದ ಚಿತ್ರಣವನ್ನು ಜನರು ಎಲ್ಲರೂ ಲಕ್ಷ್ಯ ಕೊಟ್ಟು ನೋಡಿದವರು ಇರ್ತಾರೆ, ಅಲ್ಲಿ ಕುಡುಕರ ಸಮಾವೇಶ ಅನ್ನಂಗಾಗಿತ್ತು.
ಹೌದು ಹೌದು
ಎಷ್ಟೋ ಜನರು ಆ ಮಂಟಪದ ಪಕ್ಕದಲ್ಲೇ ಕೈಯಲ್ಲಿ ಬಾಟ್ಲಿಯನ್ನು ಹಿಡ್ಕೊಂಡು ಹೊರಳಾಡ್ತಾ ಇದ್ರು.
ಹೌದು
ಇದನ್ನು ನೋಡಿದ್ರೆ ಇದು ಜನ ಕಲ್ಯಾಣದ ಸಮಾವೇಶ ಏನು ಜನರಿಗೆ ದಾರಿ ತಪ್ಪಿಸುವ ಸಮಾವೇಶವು ಅಂತಕ್ಕಂಥ ಒಂದು ಸಂಶಯ ಬರ್ತದೆ.
ಹೌದು ಹೌದು ಸರ್,
ಈಗ ರಾಜಕೀಯದಲ್ಲಿ ಪರಮೇಶ್ವರ್ ಅವರು ಹೇಳಿದ್ರು, ನಾವು ಅಲ್ಪಸಂಖ್ಯಾತರ ಜೊತೆಲೇ ಇದ್ದೀವಿ. ಅಲ್ಪಸಂಖ್ಯಾತರು ಮುಸ್ಲಿಮರು ಅಲ್ಲೇ ಅಲ್ಲ, ಇವರು ಹುಟ್ಟು ಹಾಕಿದಂಥದ್ದು ಒಂದು ಹೆಸರು.
ಹೌದು ಹೌದು
ಅಲ್ಪಸಂಖ್ಯಾತರು ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಅಂಥ ಜನರು ಪಾರ್ಸಿ ಜನ ಇದ್ದಾರೆ, ಅವರು ಅಲ್ಪಸಂಖ್ಯಾತರು.
ಹೌದು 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 ಹೌದು
ಬೆರಳು ಎಣಿಕೆ ಎಷ್ಟು ಜನರು ಸಿಗೋದಿಲ್ಲ, ಅವ್ರಿಗೆ ಅಲ್ಪಸಂಖ್ಯಾತ ಅನ್ಲಾರ್ದೆ ಓಟಿನ ಆಸೆಗಾಗಿ ಇವರು ಮುಸ್ಲಿಮರಿಗೆ ಅಲ್ಪಸಂಖ್ಯಾತ ಅಂತಾರೆ.
ಹೌದು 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 ಸರ್.
ಇದು ರಾಜಕೀಯ ಆಟ. ಯಾಕಂದ್ರೆ ಅಲ್ಪಸಂಖ್ಯಾತರು ಯಾರಿಗೆ ಅನ್ಬೇಕು ಅನ್ನೋದಕ್ಕೊಂದು ನಿಯಮ ಇದೆ.
ಹೌದು ಸರ್.
ಇಂತಿಷ್ಟು ಪರ್ಸೆಂಟೇಜ್ ಇದ್ರೆ ಅವ್ರಿಗೆ ಅಲ್ಪಸಂಖ್ಯಾತ ಅನ್ಬೇಕಂತಿದೆ. ಆ ಲೆಕ್ಕಲ್ಲಿ ನೋಡಿದ್ರೆ ಅವರು ಭಾರತದಲ್ಲಿನೂ ಅಲ್ಪಸಂಖ್ಯಾಕಿಲ್ಲ, ಇಡೀ ವಿಶ್ವದ ಜನಸಂಖ್ಯೆ ತಗೊಂಡ್ರು ಎಷ್ಟು ಕಂಟ್ರಿಗಳಿವೆ, ಆ ಎಲ್ಲದರಲ್ಲಿ ಹೆಚ್ಚಿನ ಕಂಟ್ರಿ ಮುಸ್ಲಿಂ ಕಂಟ್ರಿ ಇವೆ.
ಹೌದು ಹೌದು ಸರ್.
ಅಂದಮೇಲೆ ನಾವು ಅಲ್ಪಸಂಖ್ಯಾತದ ನಾಟಕ ಅವ್ರಿಗೂ ಲಾಭ ಇದೆ, ಇವ್ರಿಗೆ ಓಟ್ ಸಿಗ್ತದೆ, ಅದಕ್ಕೆ ಅದು ನಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು
ಅದರಲ್ಲಿ ಜನರು ವಿಚಾರ ಮಾಡಬೇಕು. ಪರಮೇಶ್ವರ್ ಅವರು ಯಾಕೆ ಹೇಳಿಕೆ ಕೊಟ್ಟರು? ಪರಮೇಶ್ವರ್ ಅಷ್ಟೇ ಹೇಳಿಕೆ ಕೊಟ್ಟಿಲ್ಲ, ಅವ್ರು ಮತ್ತೊಂದು ಛೂವನ್ನು ಬಿಟ್ಟರು.
ಹೌದು ಹೌದು
ಏನು ಅಂದರೆ, ನಾನು ಎಷ್ಟು ವರ್ಷ ನೀನು ಎಷ್ಟು ವರ್ಷ ಅಂತ ಇಬ್ಬರೇ ಹೇಳ್ಕೊಲಿಕ್ಕೆ ಹಂಚ್ಕೊಲಿಕ್ಕಲ್ಲ, ನಾವು ಎದಕ್ಕಾಗಿದ್ದೀವಿ ಅಂದರೆ ನಾವು ಮುಖ್ಯಮಂತ್ರಿ ರೇಸ್ನಲ್ಲಿದ್ದೀವಿ, ನಾವು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು?
ಹಾಂ ಹೌದು ಹೌದು ಓಕೆ. ಹಾಂ
ಶಿವಕುಮಾರೇ ಆಗಬೇಕು ಅಥವಾ ಸಿದ್ದರಾಮಯ್ಯನೇ ಆಗಬೇಕು, ಯಾಕೆ ನಾವು ಏನು ಕೆಲಸಕ್ಕಿದ್ದೀವಿ?
ಹೌದು
ಇವರಿಬ್ಬರೇ ತನ್ನಲ್ಲೇ ಹಂಚ್ಕೊಂಡ್ರೆ ನಾವು ಏನು ಮಾಡಬೇಕು ಎಂಬ ಮಾತನ್ನು ಆಡಿದ್ರು.
ಓಕೆ.
ಅಂದರೆ ಈ ರಾಜಕೀಯ ಜನರು ಯಾರ ಪರ ಇದ್ದಾರೆ ಯಾರಿಲ್ಲ.
ಹಾಂ
ಮತ್ತು ಒಂದು ಮಾತು, ಶಿವಕುಮಾರ್ ಅವರು ಒಂದು ಹೇಳಿಕೆಯಲ್ಲಿ ಅವರು ಒಂದು ಮಾತಾಡಿದ್ರು ಒಂದು ಕೆಲವು ನಾಲ್ಕಾರು ದಿವಸ ಹಿಂದೆ.
ಹೌದು
ಏನಂದರೆ 50-50 ಒಂದು ಗುಪ್ತ ಇದು ಆಗಿದೆ, ವಿಚಾರ ಆಗಿದೆ, ಅದರ ಪ್ಲಾನ್ ನಡೀತದೆ ಅಂದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆ ರೀತಿ ಯಾವುದೇ ಆಗಿಲ್ಲ ಅಂದರು.
ಹೌದು ಹಾಂ ಹಾಂ ಹೌದು
ಆದರೆ ಇದರಲ್ಲಿ ಶಿವಕುಮಾರ್ ಅವರು ತನ್ನ ಪ್ರಬುದ್ಧತೆಯನ್ನು ತೋರಿದ್ರು.
ಹೌದು
ಅವ್ರೇನು ಹೇಳಿದ್ರು, ಮುಖ್ಯಮಂತ್ರಿ ಹೇಳ್ತಾರಂದ್ರೆ ಅದೇ ಫೈನಲ್ಲು.
ಹೌದು ಸರ್.
ಆದರೆ ಅದು ಫೈನಲ್ ಅಲ್ಲ, ಅವ್ರು ಒಪ್ಪಲೇಬೇಕೆಂಬುದು ಹಿಂದೆ ಅಡಿಗೆದ ಮಾತು.
ಹೌದು ಹೌದು ಸರ್.
ಆದರೆ ಜನರೆದುರಿಗೆ ಒಳ್ಳೆಯ ರೀತಿಯಿಂದ ಅವರು ತನ್ನ ರಾಜಕೀಯ ಪ್ರಬುದ್ಧತೆಯನ್ನ ಪ್ರದರ್ಶನ ಮಾಡಿದ್ರು.
ಮೆರ್ಚ ಹೌದು ಸರ್.
ಅವ್ರು ಹೇಳಿದ್ರು, ಯಾವಾಗ ನಮ್ಮ ಮುಖ್ಯಮಂತ್ರಿ ಹೇಳ್ತಾರೆ ಅದು ಫೈನಲ್, ಅದ್ರ ಬಗ್ಗೆ ಚರ್ಚೆನೆ ಮಾಡೋದಿಲ್ಲ ಅಂತ.
ಚರ್ಚೆ ಹೌದು ಸರ್.
ಆದರೆ ಎಲ್ಲ ಕಡೆ ಅದರ ಚರ್ಚೆ ಇದೆ.
ಹೌದು ಸರ್.
ಮತ್ತೊಂದು, ಮೇಲೆ ಕೇಂದ್ರದಲ್ಲಿದ್ದವರು ಸಹಿತ ನೋಡ್ತಾ ಇದ್ದಾರೆ, ಯಾವಾಗ ಯಾವಾಗ ಕಾಂಗ್ರೆಸ್ ಮೇಲೆ ಆಪತ್ತು ಬಂದಿದೆ ಆವಾಗ ಈ ಶಿವಕುಮಾರ್ ಅವರಿಗೆ ಬಂಡೆ ಅಂದರೆ ಮುಂದೆ ಮಾಡಿದ್ದಾರೆ ಕಲ್ಲಿನ ಪ್ಲೆ, ಅವರು ಅದಕ್ಕೆ ತಲೆ ಕೊಡ್ಲಿಕ್ಕೆ ಅವರಿಗೆ ಮುಂದೆ ಮಾಡಿದ್ದಾರೆ.
ಹೌದು ಹೌದು ಸರ್. ಹೌದು ಸರ್.
ಅದರಿಂದ ಇದು ಸಮಾವೇಶ ರಾಜಕೀಯ ಶಕ್ತಿ ಪ್ರದರ್ಶನ ಸಮಾವೇಶ ಇತ್ತು. ಅಷ್ಟೇ ಅಲ್ಲ, ಆಶ್ಚರ್ಯ ಸಂಗತಿ ಅಂದರೆ ಅವ್ರ ಕುರ್ಚಿಗಳೆಲ್ಲ ಹಾಕಿದಾಗ ಪ್ರತಿಯೊಂದು ಕುರ್ಚಿ ಮೇಲೆ ಸಿದ್ದರಾಮಯ್ಯ ಅವ್ರ ಫೋಟೋ ಇಟ್ಟಿದ್ರು,
ಓಕೆ ಓಕೆ
ಪ್ರತಿಯೊಂದು ಕುರ್ಚಿ ಮೇಲೆ.
ಓಕೆ
ಅಂದರೆ ಇದು ಜನಕಲ್ಯಾಣ ಸಮಾವೇಶ ಇರಬೇಕಾದ್ರೆ ರೈತರ ಫೋಟೋ ಇಡಬೇಕಾಗಿತ್ತು, ಅಥವಾ ಏನು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಇದ್ದಾರೆ ಅವರಿಬ್ಬರು ಫೋಟೋ ಇಡಬೇಕಾಗಿತ್ತು, ಅಥವಾ Karnataka ದ ಭುವನೇಶ್ವರಿ ಫೋಟೋ ಇಡಬೇಕಾಗಿತ್ತು.
ಹೌದು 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 ಸರ್.
ಆದರೆ ಸಿದ್ದರಾಮಯ್ಯ ಅವ್ರ ಫೋಟೋ ಅವರು ಇಟ್ಟು ಪ್ರದರ್ಶನ ಮಾಡಬೇಕು ಅಂತೇಳಿ ಮಾಡಿದ್ರು, ಎಲ್ಲ ಕಡೆ ಫೋಟೋ ಹಾಕಿದ್ರು. ಇದು ಮಜ್ಜಿಗೆಗೆ ಬಂದು ಮಗಿಯನ್ನು ಮುಚ್ಚಿಟ್ರು ಅಂದಂಗಿದೆ.
ಹೌದು
ಇದು ಸಿದ್ದರಾಮಯ್ಯ ಅವರಿಗೆ ಬೂಸ್ಟ್ ಮಾಡೋ ಸಲುವಾಗಿ ಅವ್ರ ಮೇಲೆ ನಡೀತಕ್ಕಂಥ ಎನ್ಕ್ವೈರಿಗಳನ್ನು ಸ್ವಲ್ಪ ತಗ್ಗಿಸ್ಬೇಕು ಅಂತೇಳಿ ಮಾಡಿದ್ದಾರೆ.
ಹೌದು ಹೌದು
ಇದು ಯಾವುದೇ ಪರಿಣಾಮ ರಾಜಕೀಯ ಇದರ ಮೇಲೆ ಬೀಳೋದಿಲ್ಲ.
ಹೌದು
ಅಧಿಕಾರ ಇರೋರಿಗೆ ಎಲ್ಲರೂ ಸಲಾಮ್ ಹಾಕ್ತಾರೆ.
ಹೌದು ಸರ್.
ಅಧಿಕಾರ ಮುಗಿದ ಕೂಡಲೇ ಅವ್ರ ಹಿಂದೆ ಯಾರು ಒಬ್ಬರು ಇರೋದಿಲ್ಲ.
ಹೌದು ಸರ್.
ಆದರೆ ಇವತ್ತಿನ ದಿವಸ Karnataka ದ ರಾಜಕಾರಣ ಮೊನ್ನೆ ಆದಂಥ 3 ಎಲೆಕ್ಷನ್ಗಳಲ್ಲಿ ಕಾಂಗ್ರೆಸ್ಗೆ ಆರಿಸ್ಕೊಟ್ರು. ಅದನ್ನು ಪ್ರಜಾಪ್ರಭುತ್ವದ ನಿಯಮ ಪ್ರಕಾರ ಒಪ್ಪಲೇಬೇಕು, ಅದು ಒಪ್ತಾರೆ ಎಲ್ಲರೂ.
ಒಪ್ಪಲೇಬೇಕಾಗುತ್ತೆ ಸರ್. ಹೌದು
ಅದಕ್ಕೆ ಅಂಥ ರೀತಿ ರಾಜಕಾರಣ ಆಯಿತು. ಆದರೆ ಈ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಎಲ್ಲ ಆಗಲಿ ಅಥವಾ ಶಿವಕುಮಾರ್ ಆಗಲಿ ಎಚ್ಚರಿಕೆ ವಹಿಸಬೇಕಾಗಿತ್ತು. ಅವರು ಅಲ್ಲಿ ಕುಡಿದು ಸೆರೆ ಅಂಗಡಿ ಮೇಲೆ ಜಾತ್ರೆ ಗುದ್ದಾಟ ನಡೆದಿತ್ತು, ನಾ ಮುಂದು ನೀ ಮುಂದು ಅಂತಿತ್ತು.
ಹೌದು ಸರ್. ಹೌದು
ಅಂದರೆ ಇವ್ರು ಯಾವ ರೀತಿ ಜನರಿಗೆ ಸಂದೇಶವನ್ನು ಕೊಡ್ತಾರೆ, ಕುಡುಕರ ಸಮಾವೇಶ ಮಾಡ್ಬೇಕಂತಾರ, ಇದನ್ನು ಅವರಿಗೆ ಅವ್ರು ತಿಳ್ಕೊಳ್ಬೇಕು.
ಹೌದು ಹೌದು ಹೌದು
ಇದು ನಾವು ಟೀಕೆ ಮಾಡೋದಲ್ಲ.
ಹೌದು
ಜನರಿಗೆ ನೀವು ಒಂದು ಸಂದೇಶ ಕೊಡ್ಲಕ್ಕೆ ಬಂದಾಗ ಒಂದು ಒಳ್ಳೆಯ ಮೆಸೇಜ್ ಜನರ ಮುಂದೆ ಹೋಗಬೇಕು, ಅದು ಹೋಗಿಲ್ಲ.
ಹೌದು ಹೌದು
ಮತ್ತು ಅಲ್ಲಿ ಕಚ್ಚಾಡ ನೋಡಿದ್ರೆ, ಪರಮೇಶ್ವರ್ ಹೇಳಿಕೆ ನೋಡಿದ್ರೆ, ಬರೀ ಅವರಿಬ್ಬರಲ್ಲೇ ಮುಖ್ಯಮಂತ್ರಿ ಹಂಚ್ಕೊಳ್ಳೋದಲ್ಲ, ನಾವು ಎದಕ್ಕಾಗಿದ್ದೀವಿ ಅಂತಕ್ಕಂಥ ಮಾತು, ಇವೆಲ್ಲವನ್ನ ನೋಡಿದಾಗ ಇದು ಆಗ್ತದೆ.
ಹಾಂ
ಅಲ್ಪಸಂಖ್ಯಾತರ ಬಗ್ಗೆ ಅವ್ರು ಓಟಿನ ಆಸೆಗಾಗಿ ಹೇಳ್ತಾರೆ.
ಹಾಂ
ಇವ್ರು ಯಾರೂ ಅಲ್ಪಸಂಖ್ಯಾತರ ಪರವಾಗಿಲ್ಲ.
ಹಾಂ
ಓಟು ಬಿದ್ದ ದಿವಸ ಮತ್ತೆ ಇವರೇ ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವಾಗ ಅವರೇ ಹೇಳಿದ್ದಾರೆ, ಇವರೆಲ್ಲ ವಫ್ದೇನಿದೆ BJPಯವ್ರ ಕಾಲದಲ್ಲಿ ಆಗಿದೆ ಅಂತ ಹೇಳ್ಯಾರೆ.
ಹಾಂ BJPದವರು. ಹೌದು
ಅಂದರೆ BJPಯವರು ತೆಗಿಲಿಕ್ಕೆ ತಯಾರ, ಈಗ ಒಪ್ರಿ.
ಹೌದು ಸರ್.
ಅಂದರೆ ಇವರು ಕುರ್ಚಿ ಸಲುವಾಗಿ ಏನಾದರೂ ಮಾತಾಡ್ತಾರೆ.
ಹೌದು
ಆದರೆ ಒಂದು ಸಮಾವೇಶ Karnataka ದಲ್ಲಿ ಹಾಸನದಲ್ಲಿ ಮಾಡಿದ್ರು, ಶಕ್ತಿ ಪ್ರದರ್ಶನ ಮಾಡಿದ್ದಾರೆ.
ಹೌದು.
ಇದು ಸಮಾವೇಶವು ಜನರ ಗುಂಪು, ಅದು ಜನರೇ ನಿರೀಕ್ಷೆ ಮಾಡಬೇಕು. ಇದರ ಪ್ರಭಾವ ಚುನಾವಣೆ ಮೇಲೆ ಎಷ್ಟು ಬೀಳುತ್ತದೆ, ಜನರು ಇದರ ಎಷ್ಟರ ಮಟ್ಟಿಗೆ ಅವ್ರು ಬೆಂಬಲಿಸ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
Yes sir.